ನಮಸ್ತೆ. ರಾಮಾಯಣದಲ್ಲಿ ಒಂದು ಅದ್ಭುತವಾದಂತಹ ಪ್ರಸಂಗ ಬರ್ತದೆ. ದಶರಥ ಕೊಟ್ಟಂತಹ ಮಾತಿಗೆ ಕೈಕೇಯಿಯ ವಚನವನ್ನ ಪೂರೈಸುವುದಕ್ಕೆ ರಾಮನನ್ನ ವನವಾಸಕ್ಕೆ ಕಳಿಸ್ತಾನೆ. ರಾಮ ಹೊರಟು ನಿಂತಾಗ ಸೀತೆ ಹೊರಟು ನಿಲ್ಲುವಂತಹದ್ದು ಸಹಜವೇ. ಆದರೆ ಅಣ್ಣ ಅತ್ತಿಗೆಯ ಜೊತೆಯಲ್ಲಿ ಲಕ್ಷ್ಮಣನು ಸಹ ಹೊರಟು ನಿಂತು ಸುಮಿತ್ರೆಯ ಬಳಿಗೆ ಆಶೀರ್ವಾದಕ್ಕೆ ಅಂತ ಬರ್ತಾನೆ. ಯಾರಿಂದಲೂ ಊಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲದೆ ಇರುವಂತಹ ಮಾತನ್ನ ಸುಮಿತ್ರೆ ಲಕ್ಷ್ಮಣನಿಗೆ ಹೇಳ್ತಾರೆ. ಎಂತಹ ಮಾತು ಅಂತ ಹೇಳಿದ್ರೆ, ರಾಮಂ ದಶರಥಂ ವಿದ್ಧಿ ಮಾಂ ವಿದ್ಧಿ ಜನಕಾತ್ಮಜಾಂ ಅಯೋಧ್ಯಾಂ ಅಟವೀಂ ವಿದ್ಧಿ ಗಚ್ಚ ತಾತ ಯಥಾ ಸುಖಂ. ನಿನ್ ಕಾಡಲ್ಲಿ ಹೋಗ್ಬೇಕಾಗಿದ್ರೆ ನಿನಗೆ ಅಪ್ಪನ ಪ್ರೀತಿ ಬೇಕು, ಅಪ್ಪ ಅಂತ ಹೇಳಿ ಕರಿಬೇಕು ಅಂತ ಅನ್ನಿಸ್ಬಹುದು. ಅಂತಹ ಎಲ್ಲ ಸಂದರ್ಭದಲ್ಲಿ ಅಪ್ಪ ನಿನ್ ಜೊತೆಗಿಲ್ಲ ಅಂತ ಕೊರಗ್ಬೇಡ, ನಿನ್ ಜೊತೆಯಲ್ಲಿರುವಂತಹ ಅಣ್ಣ ರಾಮನೇ ನಿನ್ನಪ್ಪ ಅಂತ ತಿಳ್ಕೊ. ಅಮ್ಮನ ವಾತ್ಸಲ್ಯ ನೆನಪಾಗದೆ ಇರುವಂತಹ ಮಕ್ಕಳು ಯಾರಿದ್ದಾರೆ? ನಿನಗೆ ಅಮ್ಮನ ವಾತ್ಸಲ್ಯ, ಅಮ್ಮನ ಪ್ರೀತಿ ಬೇಕು ಅಂತ ಅನ್ನಿಸಿದಾಗಲೆಲ್ಲ ನನ್ನನ್ನ ನೀನ್ ಯಾವಾಗ ಮಿಸ್ ಮಾಡ್ಕೊಳ್ತೀಯಲ್ವಾ, ಅಂತಹ ಎಲ್ಲ ಸಂದರ್ಭದಲ್ಲಿ ನೀನು ಅತ್ತಿಗೆ ಸೀತೆಯನ್ನ ಸುಮಿತ್ರೆ ಅಂತ ತಿಳ್ಕೊ. ನೀನು ತುಂಬಾ ಸೂಕ್ಷ್ಮವಾಗಿ ಬೆಳೆದಂತಹ ಹುಡುಗ, ಆದ್ರೆ ಕಾಡು ನಿನಗೆ ಹೊಸತ್ತಲ್ಲ. ಅಂತಹ ಈ ಸಂದರ್ಭದಲ್ಲಿ ರಾಜಾಶ್ರಯದಲ್ಲಿ ಇರಬೇಕಾದಂತಹ ನೀನು, ಅರಮನೆಯಲ್ಲಿರಬೇಕಾದಂತಹ ಕುಮಾರ ನೀನು, ಅಯೋಧ್ಯೆ ನೆನಪಾಗುವಂತಹದ್ದು ಸಹಜ. ಒಂದು ವೇಳೆ ಅಯೋಧ್ಯೆ ನೆನಪಾದ್ರೆ ರಾಮನಿರುವಂತಹ ಕಾಡೇ ಅಯೋಧ್ಯೆ ಅಂತ ಹೇಳ್ಕೊಂಡು ಆಲೋಚನೆ ಮಾಡು. ಅಣ್ಣ ಅತ್ತಿಗೆಗೆ ಕಾವಲಾಗಿ ನೀನು ಹೋಗು ಅಂತ ಹೇಳಿ ಆಶೀರ್ವಾದವನ್ನ ಮಾಡ್ತಾರೆ. ಸರಿ, ಅದಲ್ಲಿಗೆ ಮುಗಿಲಿಲ್ಲ. ಕೈಕೇಯಿಯ ಮೇಲೆ ಭರತ ಸಿಟ್ ಮಾಡ್ಕೊಳ್ತಾನೆ. ರಾಮನನ್ನ ನೋಡ್ಲಿಕ್ಕೆ ಅಂತ ಹೇಳ್ಕೊಂಡು ಭರತ ಅಯೋಧ್ಯೆಯ ಮಂದಿಯ ಜೊತೆಯಲ್ಲಿ ಹೋಗ್ಬೇಕಾಗಿದ್ರೆ ಕೈಕೇಯಿಯು ಕೂಡ ಬರ್ತಾಳೆ. ರಾಮ ಕೈಕೇಯಿಗೆ ನಮಸ್ಕಾರ ಮಾಡ್ತಾರೆ. ಎಂತಹ ಅದ್ಭುತ ಪರಿಕಲ್ಪನೆಗಳಿವೆರಡು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ಸಂಬಂಧವನ್ನ ಉಳಿಸಿಕೊಳ್ಳುವುದಕ್ಕೆ ಮತ್ತು ಸಂಬಂಧದ ಜೊತೆಯಲ್ಲಿ ಬದುಕಿಕೊಳ್ಳುವುದಕ್ಕೆ ಬೇಕಾದಂತಹ ಆದರ್ಶವನ್ನ ಕೊಡುವಂತಹ ಈ ಎರಡು ಸಂದರ್ಭಗಳು. ಆದ್ರೆ ಇವತ್ತು ನಮ್ ಜೀವನ ಹೇಗಿದೆ ಒಂದ್ಸರ್ತಿ ನಾವು ಆಲೋಚನೆ ಮಾಡೋಣ. ಒಂದೂರಿನಲ್ಲಿ ಒಬ್ಬ ಅಮ್ಮ 3 ಜನ ಗಂಡು ಮಕ್ಕಳನ್ನ ಗಂಡ ಸತ್ತೋದ ನಂತರ ಪರಿಪಾಲನೆ ಮಾಡ್ತಾ ಇರ್ತಾಳೆ. ಮಕ್ಕಳಿಗೆ ಯಾವುದೇ ಕಷ್ಟ ಬರಬಾರದು, ಮಕ್ಕಳಿಗೆ ಯಾವ ಕಷ್ಟವೂ ಸಹ ಗೊತ್ತಾಗಬಾರದು ಅನ್ನುವಂತಹ ಆಲೋಚನೆ ಆಕೆಯದ್ದು. ತುತ್ತನ್ನ ನೀಡ್ಬೇಕಾಗಿದ್ರೆ ಯಾವ್ದಾದ್ರು ಒಂದು ಮಗುವಿಗೆ ಒಂದ್ ಅಗಳನ್ನ ಜಾಸ್ತಿ ಹೋಯ್ತು ಅಂತಾದ್ರೆ ಇನ್ನೊಂದು ಮಗುವಿಗೆ ನೋವಾಗ್ತದೆ ಅಂತ ಹೇಳ್ಕೊಂಡು ಅಷ್ಟು ಕ್ಯಾಲ್ಕ್ಯುಲೇಟಿವ್ ಆಗಿ ಪ್ರತಿಯೊಂದು ಕೆಲಸವನ್ನ ಸಹ ಮಾಡ್ತಾ ಇದ್ದವಳು. ಸರಿ, ಆಕೆಯ ಕಷ್ಟದ ದಿನಗಳು ಕಳೀತು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡ್ತಾಳೆ, ತಾನು ನಿರಂತರವಾಗಿ ದುಡಿತಾಳೆ. ವಿದ್ಯಾಭ್ಯಾಸ ಆದ ನಂತರ ಮಕ್ಕಳು ಬೇಕಾದಂತಹ ಆಸ್ತಿ ಪಾಸ್ತಿ ಎಲ್ಲವನ್ನೂ ಮಾಡ್ತಾರೆ. ಆಸ್ತಿ ಜಾಸ್ತಿ ಆಯ್ತು, ಸಂಪತ್ತು ಜಾಸ್ತಿ ಆಯ್ತು, ಸುಖ ಜಾಸ್ತಿ ಆಯ್ತು. ಮಕ್ಕಳಿಗೆ ಮದುವೆ ವಯಸ್ಸಾಗಬೇಕಾಗಿದ್ರೆ ಅಮ್ಮ ನೋಡಿದಂತಹ ಹುಡುಗಿಯನ್ನೇ ಮದುವೆ ಏನೋ ಆಗ್ತಾರೆ. ಆದ್ರೆ ಮದುವೆ ಆದಾಗ ಮನೆಯ ಒಳಗಡೆ ಪಾಲಿನ ವಿಚಾರಗಳು ಬರ್ತದೆ. ಸಂಬಂಧಗಳು ಮುರಿಯುವಂತಹ ಹಂತ ಇವತ್ತಿನ ನಮ್ಮ ಜಗತ್ತಿನಲ್ಲಿ. ಪಾಲಾಗಬೇಕು, ಸರಿ. ಆಸ್ತಿ ಎಲ್ಲ ಗಳಿಸಿದ್ಯಾರು? ಮೂರ್ ಜನ ಅಣ್ಣ ತಮ್ಮ. ಅಮ್ಮನಿಗೇನು ಗೊತ್ತಿಲ್ಲ. ಎಲ್ಲ ಆಸ್ತಿ ಪತ್ರವನ್ನ ಎದುರುಗಡೆ ಇಡ್ತಾರೆ. ಎಲ್ಲರೂ ಸರಿ ಸಮವಾಗಿ ಶೇರನ್ನ ಹಾಕೊಂಡು ಆಸ್ತಿಯನ್ನ ಮಾಡಿರ್ತಾರೆ. ಆ ಆಸ್ತಿಯನ್ನ 4 ಪಾಲು ಮಾಡ್ತಾರೆ. ಮೊದಲನೇ ಪಾಲನ್ನ ಅಣ್ಣ ತಗೊಳ್ತಾನೆ, ಎರಡನೇ ಪಾಲನ್ನ ಎರಡನೇವನ್ ತಗೊಳ್ತಾನೆ, ಮೂರನೇ ಪಾಲನ್ನ ಮೂರನೇವನ್ ತಗೊಳ್ತಾನೆ. ಮತ್ತೆ ತಾವಿದ್ದಂತಹ ಮನೆ ಮತ್ತು ಒಂದ್ 4-5 ತೆಂಗಿನ ಗಿಡಗಳನ್ನ ಅಮ್ಮನ ಹೆಸರಿನಲ್ಲಿ ಬರೀತಾರೆ. ಅಮ್ಮನಿಗೆ ಇದ್ಯಾವುದೂ ಗೊತ್ತಿಲ್ಲ, ಪಾಪ ಅನಕ್ಷರಸ್ಥೆ. ಆಕೆಗೆ ಗೊತ್ತಿದ್ದದ್ದು ಒಂದೇ, ಮಕ್ಕಳಿಗೆ ಭರಪೂರವಾದಂತಹ ಪ್ರೀತಿಯನ್ನ ಕೊಡುವಂತಹದ್ದು. ಅಲ್ಲೇನಾಗ್ತಾ ಇದೆ ಇದ್ಯಾವುದು ಆಕೆಗೆ ಗೊತ್ತಿಲ್ಲ, ಆಸ್ತಿ ಪಾಲಾಗ್ತಾ ಇದೆ ಅಂತ ಮಾತ್ರ ಗೊತ್ತಿತ್ತು. ಸರಿ, ಎಲ್ಲ ಆಯ್ತು. ಆ ದಿವಸ ಎಲ್ಲ ಭಾರಿ ಚಂದದಲ್ಲಿ ಒಬ್ರಿಗೊಬ್ರು ಟ್ರೀಟ್ ಅನ್ನ ಕೊಟ್ಟುಕೊಂಡು ರಾತ್ರಿಯನ್ನ ಕಳೀತಾರೆ. ಬೆಳಗ್ಗಾಯ್ತು. ಅಜ್ಜಿ ನಾರ್ಮಲ್ ಆಗಿ ಇರುವ ಹಾಗೆ ಪಾಲಾಗಿದೆ, ಆದ್ರೆ ಮಕ್ಕಳೆಲ್ಲ ಮನೆ ಬಿಟ್ಟು ಹೋಗ್ಲಿಕ್ಕಿಲ್ಲ ಅನ್ನುವಂತಹ ಕಲ್ಪನೆಯಲ್ಲಿದ್ಲಾಯ್ತು. ಬೆಳಗ್ಗಿನ ಉಪಹಾರ ಆದ ನಂತರ ದೊಡ್ಡ ಮಗ ಬರ್ತಾನೆ, ಸೂಟ್ಕೇಸ್ ಅದು ಇದು ಎಲ್ಲ ಕಟ್ಟಿಕೊಂಡು ಬರ್ತಾನೆ. ಅಮ್ಮನ ಹತ್ರ ಹೋಗಿ ಆಶೀರ್ವಾದ ಕೇಳ್ತಾನೆ, ನಾನೇನ್ ಹೊರಡ್ತೇನೆ. ಸರಿ. ಎರಡನೇ ಮಗ ಬರ್ತಾನೆ, ಮಗ ಸೊಸೆ ಆಶೀರ್ವಾದ ತಗೊಳ್ತಾರೆ, ಅಲ್ಲೂ ಸರಿ. ಮೂರನೇ ಮಗ ಬರ್ತಾನೆ, ಅವನು ಸಹ ಆಶೀರ್ವಾದ ತಗೊಳ್ತಾನೆ. ಮೂರೂ ಜನರಿಗೆ ಕೇಳಿ ಕೇಳಿದಂತಹ ಆಶೀರ್ವಾದವನ್ನ ವರದ ರೂಪದಲ್ಲಿ ಅಮ್ಮ ಕೊಡ್ತಾಳೆ. ಮೂರೂ ಜನ ಹೊಸ್ತಿಲನ್ನ ದಾಟ್ಬೇಕು ಅನ್ನುವಷ್ಟರಲ್ಲಿ ಅಮ್ಮ ಕರೆದು ಹೇಳ್ತಾಳಂತೆ, ಮಗು, ನಿಮ್ಮ ನಿಮ್ಮ ಪಾಲನ್ನ ತಗೊಂಡ್ರಿ, ನನಗೆ ಪಾಲನ್ನ ಕೊಟ್ರಿ, ಆದ್ರೆ ನಾನು ನಿಮ್ಮ ಮೂವರಲ್ಲಿ ಯಾರ ಪಾಲಿಗೆ ನಾನು ಸೇರ್ತೇನೆ? ನಾನ್ ಸತ್ತು ಹೋಗ್ಬೇಕಾಗಿದ್ರೆ ನಿಮ್ಮ ಮೂವರಲ್ಲಿ ನಾ ಯಾರಿಗೆ ಕಾಲ್ ಮಾಡ್ಬೇಕು ಅಂತ ಹೇಳಿ ಒಂದು ಬರೆದು ಕೊಟ್ಟು ಹೋಗಿ. ಸಾಯ್ಬೇಕಾಗಿದ್ರೆ ಕೊನೆಯ ಕ್ಷಣದಲ್ಲಿ ನೀರನ್ನ ಕೊಡ್ಲಿಕ್ಕೆ ನೀವು ಇಲ್ದೇ ಇದ್ರೂ ತೊಂದರೆ ಇಲ್ಲ. ಹಿಂದೂ ಸಮಾಜದ ಸಂಪ್ರದಾಯದ ಪ್ರಕಾರ ಸತ್ತು ಹೋದವಳಿಗೆ ಮೋಕ್ಷವನ್ನ ಕೊಡಬೇಕು ಅಂತಾದ್ರೆ ಮಗ ಬೇಕು, ಮಗ ಚಿತೆಗೆ ಕೊಳ್ಳಿ ಇಡಬೇಕು. ದಯವಿಟ್ಟು ನನಗೆ ಒಂದು ವಿಚಾರವನ್ನ ಸ್ಪಷ್ಟ ಮಾಡಿ ಹೋಗಿ, ನನ್ನನ್ನ ನೀವು ಯಾರು ನೋಡ್ಕೊಳ್ತೀರಾ, ನಾನ್ ನಿಮ್ಮ ಯಾರ ಪಾಲಿಗೆ ಸಿಗ್ತೇನೆ, ನಾನು ಸತ್ತ ನಂತರ ಮುನ್ಸಿಪಾಲ್ಟಿಯವರಿಗೆ ಕಾಲ್ ಮಾಡಬೇಕು ಅಥವಾ ನಿಮಗ್ ಕಾಲ್ ಮಾಡಬೇಕು, ಹೇಳಿಬಿಟ್ಟು ಹೋಗಿ ಅಂತ. ಬಹುಶಃ ಕೇವಲ ಇದೊಂದು ಕಥೆ ಆಗಿರ್ಲಿಕ್ಕಿಲ್ಲ, ಇವತ್ತು ಭಾರತೀಯ ಸಮಾಜದ ಮನೆ ಮನೆಯ ವ್ಯಥೆ ಇದು. ಇದಕ್ಕೆ ಕಾರಣವನ್ನ ಹುಡುಕ್ತಾ ಹೋದರೆ ಮಕ್ಕಳ ತಪ್ಪೋ ಹೆತ್ತವರ ತಪ್ಪೋ ಗೊತ್ತೇ ಆಗುವುದಿಲ್ಲ. ಮಕ್ಕಳೆಲ್ಲ ಆಲೋಚನೆ ಮಾಡ್ತಾರೆ, ಅಪ್ಪ ಅಮ್ಮ ಅಂತ ಹೇಳಿದ್ರೆ ಅಪ್ಪ ಅಮ್ಮ ಮದುವೆ ಆಗ್ತಾರೆ, ಮಕ್ಕಳಾಗಬೇಕು, ನಾವು ಹುಟ್ಟಿ ಬಂದ್ವಿ. ಅಪ್ಪ ಅಮ್ಮ ಆಲೋಚನೆ ಮಾಡ್ತಾರೆ, ಮಕ್ಕಳನ್ನ ನೋಡಿಕೊಳ್ಳುವಂತಹದ್ದು ನಮ್ಮ ಕರ್ತವ್ಯ. ಯಾಕೆ ಅಂತ ಹೇಳಿದ್ರೆ ನಾಳೆ ದಿವಸ ನಾವು ಸಾಯುವ ಹಂತಕ್ಕೆ ತಲುಪಿದಾಗ ಗಂಗಾಜಲವನ್ನ ಬಾಯಲ್ಲಿ ಹಾಕ್ಲಿಕ್ಕೆ ನಮಗ್ ಮಕ್ಕಳು ಬೇಕು ಅಂತ. ಆದ್ರೆ ಈ ಬದಲಾದಂತಹ ಪರಿಸ್ಥಿತಿಯಲ್ಲಿ ಸಂಬಂಧದ ಸೂಕ್ಷ್ಮತೆಯನ್ನ ಮಕ್ಕಳಿಗೆ ಅರ್ಥ ಮಾಡಿಸುವಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಹಿರಿಯರು ವಿಫಲವಾದರ ಪರಿಣಾಮದಿಂದಲಾಗಿ ಇವತ್ತು ನಮ್ಮ ಮನೆ ಮನೆಗಳಲ್ಲಿ ನಾನು ಯಾರ ಪಾಲಿಗೆ ಅಂತ ಕೇಳುವಂತಹ ಅಪ್ಪನ ಸಂಖ್ಯೆ ಜಾಸ್ತಿಯಾಗಿದೆ, ಅಮ್ಮನ ಸಂಖ್ಯೆ ಜಾಸ್ತಿಯಾಗಿದೆ.
ಸುಖ, ಸಂಪತ್ತು, ಐಶ್ವರ್ಯ, ಹಣ ಎಲ್ಲವೂ ಇವತ್ತು ಬರ್ತದೆ, ನಾಳೆ ಹೋಗ್ತದೆ. ಪಾಂಡವರಿಗೆ ಕೈಯಲ್ಲೇನೂ ಇಲ್ಲದೆ ವನವಾಸಕ್ಕೆ ಹೋಗಬೇಕಾದಂತಹ ಪರಿಸ್ಥಿತಿ ಬಂತು, ಕೃಷ್ಣ ಜೊತೆಗೆ ಇದ್ದ ಹಾಗೆ. ರಾಮನಿಗೂ ವನವಾಸಕ್ಕೆ ಹೋಗಬೇಕಾದಂತಹ ಪರಿಸ್ಥಿತಿ ಬಂತು. ಹಾಗಿರ್ಬೇಕಾಗಿದ್ರೆ ನಮ್ಮಂತಹವರಿಗೆ ಹಣ ಇರುವಂತಹದ್ದು ಇವತ್ತು ಇರ್ತದೆ, ನಾಳೆ ಹೋಗ್ತದೆ ಅನ್ನುವಂತಹ ಆಲೋಚನೆ ಇಲ್ಲ. ಅದರ ಬದಲಾಗಿ ಹಣದ ಹಿಂದೆ ಹೋಗ್ತೇವೆ, ಹೆಣ್ಣಿನ ಹಿಂದೆ ಹೋಗ್ತೇವೆ, ಆಸ್ತಿಯ ಹಿಂದೆ ಹೋಗ್ತೇವೆ. ಯಾವುದನ್ನ ನೋಡಿಕೊಳ್ಳಬೇಕು ಅದನ್ನ ಎಲ್ಲೋ ಒಂದು ಕಡೆ ಹಿಂದ್ಗಡೆ ಮರೆತು ಬಿಡ್ತೇವೆ. ಸಂಬಂಧಗಳ ಮೌಲ್ಯ ಗೊತ್ತಾಗಬೇಕು ಅಂತಾದ್ರೆ ಹಿರಿಯರೆಲ್ಲರೂ ಸಹ ಮಕ್ಕಳಿಗೆ ಒಂದು ಆಲೋಚನೆಯನ್ನ ಹೇಳ್ಕೊಡ್ಬೇಕು. ಇವತ್ತು ಅಪ್ಪ ಅಮ್ಮ ಮನೆಯ ಹಿರಿಯರೆಲ್ಲರೂ ಸಹ ಮಕ್ಕಳನ್ನ ಅತ್ಯಂತ ಉನ್ನತವಾದಂತಹ ಎತ್ತರಕ್ಕೆ ಏರಿಸಬೇಕು ಅಂತ ಹೇಳ್ಕೊಂಡು ರಕ್ತವನ್ನ ಬೆವರಿನ ರೀತಿಯಲ್ಲಿ ಹರಿಸಿ ದುಡಿತಾರೆ. ಮಕ್ಕಳ ಸಾಧನೆಯ ಶಿಖರಕ್ಕೆ ಮೆಟ್ಟಿಲುಗಳಾಗಿ ತಮ್ಮನ್ನ ತಾವು ಇಟ್ಟುಕೊಳ್ತಾರೆ. ಮಕ್ಕಳೇನ್ ಮಾಡ್ತಾರೆ? ಅಪ್ಪ ಅಮ್ಮ ನಮಗಾಗಿ ಆಲೋಚನೆಯನ್ನ ಮಾಡಿದ್ದಾರೆ, ಆದ್ರೆ ನಾವು ಅವರ ಆಲೋಚನೆಯನ್ನ ಮಾಡಬೇಕು ಅನ್ನುವಂತಹ ಒಂದ್ ಸಣ್ಣ ಸೂಕ್ಷ್ಮತೆಯೂ ಸಹ ಅವರಿಗೆ ಮನಸ್ಸಿಗೆ ಬರುವುದಿಲ್ಲ. ಪರಿಣಾಮವಾಗಿ ಅಪ್ಪ ಅಮ್ಮ ಅನ್ನುವಂತಹ ಮೆಟ್ಟಿಲುಗಳನ್ನ ಏರ್ತಾ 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 ಯಾವಾಗ ಯಶಸ್ಸನ್ನ ದಾಟಿ ಯಶಸ್ಸಿನ ಶಿಖರವನ್ನ ತಲುಪ್ತಾರೆಯೋ ಆ ಸಂದರ್ಭದಲ್ಲಿ ಹಿಂದೆ ತಿರುಗಿ ನೋಡಬೇಕಾಗಿದ್ರೆ ಏಣಿಗೆ ಅಂದವೂ ಇರುವುದಿಲ್ಲ, ಚಂದವೂ ಇರುವುದಿಲ್ಲ. ಸೊ ಅಪ್ಪ ಅಮ್ಮ ಅನ್ನುವಂತಹ ಏಣಿಯನ್ನ ಕಾಲಿನಿಂದ ಒದ್ದು ಕೆಳಗಡೆ ಹಾಕ್ತಾರೆ. ಆದ್ರೆ ಒಂದು ವೇಳೆ ನಾವೇನಾದ್ರೂ ಮಕ್ಕಳ ಬಾಲ್ಯದಲ್ಲಿ ಸಂಬಂಧಗಳ ಬೆಲೆಯನ್ನ, ಮೌಲ್ಯಗಳನ್ನ ತಿಳಿಸಿಕೊಡ್ತೇವೆ ಅಂತಾದರೆ ನಮ್ಮ ಮನೆಯ ಮಕ್ಕಳು ಅಪ್ಪ ಅಮ್ಮನನ್ನ ಅತ್ಯಂತ ಪ್ರೀತಿಯಿಂದ ಶ್ರೇಷ್ಠವಾದಂತಹ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ ಯುವಕರಿಗೆ, ನೀವು ದುಡ್ಡು ಮಾಡಿ ಅಂತ ಎಲ್ಲೂ ಸಹ ಅವ್ರು ಹೇಳಲಿಲ್ಲ. ಅವ್ರು ಹೇಳುವಂತಹದ್ದು ಒಂದೇ, ನೀವು ಶೀಲವಂತರಾಗಿ ನಿಮ್ಮ ನಿಮ್ಮ ವ್ಯಕ್ತಿತ್ವವನ್ನ ನೀವು ರೂಪಿಸಿಕೊಳ್ಳಿ. ಆ ವ್ಯಕ್ತಿತ್ವದಲ್ಲಿ ಹಣ ಸಂಪತ್ತಿನ ಹಿಂದೆ ಓಡುವಂತಹ ವ್ಯಕ್ತಿತ್ವ ಅಲ್ಲ, ಸಾಧನೆಯ ಗುರಿಯ ಬೆನ್ನತ್ತಿ ಹೋಗುವಂತಹ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳಿ. ಆದ್ರೆ ಅದರ ಜೊತೆ ಜೊತೆಯಲ್ಲಿಯೇ ನಿಮ್ಮ ಜೊತೆಗೆ ಇರುವವರನ್ನ ಪ್ರೀತಿಸುವಂತಹ ಬದುಕನ್ನ ನೀವು ರೂಪಿಸಿಕೊಳ್ಳಿ ಅಂತ. ನಾವಿವತ್ತೊಂದ್ ಸರ್ತಿ ಆಲೋಚನೆ ಮಾಡೋಣ. ಯಾವ ಸ್ವಾಮಿ ವಿವೇಕಾನಂದರು ಯುವಕರಿಗೆ ಕರೆಯನ್ನ ಕೊಟ್ಟರು ಅದೇ ಯುವಕರು ನಾವು, ಅದೇ ಭಾರತದಲ್ಲಿ ನಾವಿದ್ದೇವೆ. ಅದೇ ವಿವೇಕಾನಂದರು ಆಡಿ ಬೆಳೆದಂತಹ ಊರಿಗೆ ನಾವು ಹೋಗ್ತೇವೆ, ಅಲ್ಲಿನ ವಿಚಾರಗಳನ್ನ ಸಂಪ್ರದಾಯಗಳನ್ನ ನಾವು ನೋಡ್ತೇವೆ, ವಿವೇಕಾನಂದರನ್ನ ಓದ್ತೇವೆ. ಆದರೆ ಆ ಚೌಕಟ್ಟಿನಿಂದ ಹೊರಗಡೆ ಬಂದ ಕೂಡಲೇ ವಿವೇಕಾನಂದರು ಯಾರು, ನಾವ್ಯಾರೋ ಆಗಿ ಬಿಡ್ತೇವೆ. ನಮ್ಮ ಪರಿಸ್ಥಿತಿ ಎಲ್ಲಿಯವರೆಗೆ ಬಂದಿದೆ ಅಂತ ಹೇಳಿದ್ರೆ, ಕಷ್ಟಪಟ್ಟು ಏನೋ ಒಂದು ಕೆಲಸವನ್ನ ಮಾಡಬೇಕಾಗಿದ್ರೆ ಆ ಕೆಲಸವನ್ನ ನಾವು ಹಾಳು ಮಾಡಿದ್ರೆ ಕ್ಷಮಿಸಿ ಅಂತ ಹೇಳಿ ಕೇಳುವಂತಹ ಗುಣ ಬಿಡಿ, ಇನ್ನೊಬ್ಬರು ಯಾರು ಮಾಡದೇ ಇರುವಂತಹ ತಪ್ಪಿಗೆ ನಮ್ಮನ್ನ ಕ್ಷಮಿಸಿ ಅಂತ ಹೇಳಿದ್ರು ಸಹ ಕ್ಷಮಿಸದೇ ಇರುವಂತಹ ಗುಣ ಇವತ್ತು ಯುವಕರಲ್ಲಿ ಆಟೋಮ್ಯಾಟಿಕ್ ಆಗಿ ಬೆಳೀತಾ ಇದೆ. ಸೊ ಈ ಎಲ್ಲ ಗುಣಗಳನ್ನ ಕಡಿಮೆ ಮಾಡಿ ಒಳ್ಳೆಯ ಗುಣಗಳನ್ನ ಅವರಲ್ಲಿ ತುಂಬಿಸ್ಬೇಕು ಅಂತಾದ್ರೆ, ಅವರನ್ನ ಪುರುಷ ಸಿಂಹರಾಗಿ ಬದಲಾವಣೆ ಮಾಡಬೇಕು ಅಂತಾದ್ರೆ, ವಿವೇಕಾನಂದರ ಕನಸಿನ ಭಾರತವನ್ನ ಕಟ್ಟುವಂತಹ ಮನೆ ಮನೆಗಳಿಂದ ಹೊರಗಡೆ ಬರುವಂತಹ ಪುರುಷ ಸಿಂಹರು ಅವರಾಗಬೇಕು ಅಂತಾದ್ರೆ ಎಲ್ಲ ಹಿರಿಯರ ಕರ್ತವ್ಯ ಏನು ಅಂತ ಹೇಳಿದ್ರೆ, ಮಗು ಬಾಲ್ಯದಲ್ಲಿ ಹೆಜ್ಜೆಯನ್ನ ಇಡುವುದಕ್ಕೆ ಕಲಿಬೇಕಾಗಿದ್ರೆ ಆ ಮಗುವಿನ ಕೈಯನ್ನ ಹಿಡಿದುಕೊಂಡು ಮಗುವಿಗೆ ಸರಿಯಾದ ದಾರಿಯಲ್ಲಿ ಹೆಜ್ಜೆಯನ್ನ ಹಾಕುವಂತಹ ಅಪ್ಪ ಅಮ್ಮ ನಾವಾಗಬೇಕು. ಆ ಮಗು ದಾರಿ ತಪ್ಪಿ ಎಡವಿ ಒಂಚೂರು ಆಚೆ ಈಚೆ ಹೋದರೆ ಆ ಮಗುವಿಗೆ ತಿದ್ದಿ ಬುದ್ಧಿಯನ್ನ ಹೇಳಿ ಮಗು ನಿನ್ನ ಗುರಿ ಇದು ಅನ್ನುವಂತಹ ಆಲೋಚನೆಯನ್ನ ಕೊಡುವಂತಹ ಒಂದು ಮೌಲ್ಯಗಳನ್ನ ನಾವು ಕೊಡ್ತೇವೆ ಅಂತಾದರೆ ನಾವು ಸಹ ಸ್ವಾಮಿ ವಿವೇಕಾನಂದರ ಕನಸಿನ ಭಾರತವನ್ನ ನಿರ್ಮಾಣ ಮಾಡುವಂತಹ ಯುವಕರಾಗ್ಲಿಕ್ಕೆ ಸಾಧ್ಯ ಇದೆ. ಆಲೋಚನೆ ಮಾಡೋಣ. ಹಣ ಸಂಪತ್ತು ಇವತ್ತಿರ್ತದೆ, ನಾಳೆ ಹೋಗ್ತದೆ. ಆದ್ರೆ ನಮ್ಮ ಜೊತೆಯಲ್ಲಿ ಬರುವಂತಹದ್ದು ಕೇವಲ ಸಂಬಂಧಗಳು ಮಾತ್ರ. ಆ ಸಂಬಂಧಗಳನ್ನ ನಾವು ಎಷ್ಟು ಗಟ್ಟಿಯಾಗಿ ನಮ್ಮ ಜೊತೆಯಲ್ಲಿ ಉಳಿಸ್ಕೊಳ್ಬೇಕು, ಕಾಪಾಡಿಕೊಳ್ಬೇಕು, ಆ ನಂಬಿಕೆಯನ್ನ ನಾವು ಗಟ್ಟಿಯಾಗಿ ಎಷ್ಟರ ಮಟ್ಟಿಗೆ ಕಾಪಾಡಿಕೊಳ್ಳಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡೋಣ. ಬದುಕು ಬಹಳ ಸುಂದರವಾಗ್ತದೆ. ಜಯರಾಮಕೃಷ್ಣ.